ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನೋಡ್ರಿ, ಕಟಕ್ ರೊಟ್ಟಿದ್ದು ಅಂದ್ರೆ ಸಣ್ಣ ಮಕ್ಕಳು ಒಲ್ಲೆತ್ತಾರು, ದೊಡ್ಡವರು ಒಲ್ಲೆತ್ತಾರ್ರಿ ತಿನ್ನೋದಕ್ಕೆ. ಈ ಥರ ಮಾಡ್ರೆ ನನಗೊಂದು ಬೇಕು, ನಿನಗೊಂದು ಬೇಕು, ಇನ್ನೊಂದು ಇನ್ನೊಂದು ಬೇಕತ್ತಾರ್ರಿ. ಅಷ್ಟು ಮಸ್ತ್ ಆಕೈತ್ರಿ ಇದು. ಬಾಯಾಗಿಟ್ರೆ ಕರಗ್ತೈತ್ರಿ, ಕುಳು ಕುಳು ಕುಳು, ಅಷ್ಟು ಚಲೋ ಆಕೈತ್ರಿ ಇದು. ಇದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಎಣ್ಣೆ ಕಾಸಕ್ಕೆ ಇಟ್ಟಿವ್ರಿ ನಾವು ಬುಟ್ಟ್ಯಾಗ. ಇವು ಅಗ್ದಿ ಕಡಕ್ ರೊಟ್ಟಿ ಇವು. ಈ ರೀತಿ ಮ ಎಣ್ಣೆ ಮನ್ನಗಂಡ ಕಾದಿರ್ಬೇಕ್ರಿ. ಹಿಂಗೆ ಈ ರೀತಿ ಹೊಳ್ಸ್ಯಾಡಿ ಹೊಳ್ಸ್ಯಾಡಿ ತೆಗೆದು ಬಿಡುದ್ರಿ ಇವನ್ನ. ಉದ್ದಿನ ಹಪ್ಪಳ ಹೆಂಗೆ ಇದನ್ನು ಮಾಡ್ತೈತ್ರಲ್ಲ, ಆ ರೀತಿ ಎಣ್ಣೆಯಾಗ ತಿರುವಾಡಿ ತೆಗೆದು ಬಿಡುದ್ರಿ. ನೋಡ್ರಿ, ಇಲ್ಲೇ ಒಂದು ಎರಡು ಸಲ ಈ ರೀತಿ ಮುನ್ಗಿಸಿ ಮುನ್ಗಿಸಿ ತೆಗ್ದೀವಿ ಅಂದ್ರೆ ಅವೇನು ಒಂದು ಸ್ವಲ್ಪ ಎಣ್ಣೆ ಹಿಡಿಯಂಗಿಲ್ಲ, ಏನೂ ಇಲ್ಲರಿ ಅವು ರೊಟ್ಟಿ ಒಟ್ಟು. ನೋಡ್ರಿ, ಈಗ ಈ ರೀತಿ ಆದಿಂದ ಕಲರ ಎಷ್ಟು ಚಂದ ಬರ್ತೈತಿ ನೋಡ್ರಿ ಇದು. ಎಣ್ಣೆಯಾಗ ಇದಾದಿಂದ ತೆಗೆದು ತೆಗೆದು ಕಿಸಿಂದ ತೋರಿಸ್ತೀವಿ ನೋಡ್ರಿ ಈಗ ಅಲ್ಲೇ. ಅದಕ್ಕೆ ಏನೇನು ತೊಗೊಂಡಿವಿ ನಾವು ಅನ್ನೋದಕ್ಕೆ ಇಲ್ಲಿ ನೋಡ್ರಿ, ತಾಟ್ನ್ಯಾಗ ಇಡ್ತೀವಿ ಈಗ ಅದನ್ನು. ಎಣ್ಣೆಯಾಗ ಕರ್ಕೊಂಡದ್ ರೊಟ್ಟಿ ರೀ ಇದು. ನೋಡ್ರಿ, ಕಡಕ್ ರೊಟ್ಟಿ ಎಣ್ಣೆಯಾಗ ಕರ್ದು ಗುಪ್ಲೆ ಯಾವ ರೀತಿ ಆತು ಅನ್ನೋದು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಿಡ್ದಿಲ್ಲ, ಅದೇನ ಸಣ್ಣ ಮಕ್ಳು ಸಹಿತ ತಿನ್ಬೋದು ರೀ. ಅಷ್ಟು ಅದೇನು ಬಾಯಿಗೆ ಬಿರ್ಸು ಅನ್ಸೋದಿಲ್ಲ, ಏನೂ ಇಲ್ಲರಿ. ಇಲ್ಲಿ ನೋಡ್ರಿ, ಈಗ ಖಾರದ ಪುಡಿ ಉದುರ್ಸಾಕತ್ತೀವಿ ರೀ, ಚಾರ್ಮಿಲ್ಲ ಖಾರ ರೀ. ಅದಾದಿಂದ ಇದು ನೋಡ್ರಿ, ಶೇಂಗಾ ಪುಟಾಣಿ ಕೂಡಿಸಿ ಮಾಡಿದಂಥ ಚಟ್ನಿ ಪುಡಿ ಐತ್ರಿ ಇದು. ನೋಡ್ರಿ, ಚಟ್ನಿ ಪುಡಿ ಹಾಕಿದ್ವಿ. ಚಟ್ನಿ ಪುಡಿ ಆದ ನಂತರ ಇಲ್ಲೇ ಸಣ್ಣಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಸೇರ್ಸಾಕತ್ತೀವ್ರಿ ನಾವು. ನೋಡ್ರಿ, ಈಗ ಈ ರೀತಿ ಇಷ್ಟು ಎಲ್ಲ ಥರ ಪದಾರ್ಥ ಹಾಕಿದ್ರನ ಟೇಸ್ಟ್ ಅನಿಸ್ತೈತ್ರಿ ಇದು ತಿನ್ನೋ ಮುಂದೆ. ನೋಡ್ರಿ, ಮತ್ತೆ ಮತ್ತೆ ಮತ್ತೊಂದು ಮತ್ತೊಂದು ಬೇಕತ್ತಾರ್ರಿ, ಆ ರೀತಿ ಟೇಸ್ಟ್ ಆಕತ್ತಿದ್ದು. ಇಲ್ಲೇ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿವ್ರಿ ನಾವು ಸಣ್ಣಂಗೆ. ಈ ರೀತಿ ಟೊಮೆಟೊ ಹಾಕಕತ್ತೀವಿ ನೋಡ್ರಿ. ಟೊಮೆಟೊ ಆದ ನಂತರ ಈಗ ನೋಡ್ರಿ, ಇದು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದೀಟು ಉಪ್ಪು ಉದುರಿಸಿದೀವ್ರಿ ನಾವು, ಯಾಕಂದ್ರೆ ರೊಟ್ಟಿ ಬೇರೆ ಹಾಕಿರ್ತೀವಿ ರೀ. ಈಗ ನೋಡ್ರಿ, ಇದು ಈ ರೀತಿ ಉದುರ್ಸಾಕತ್ತೀವಿ ರೀ. ಸೇವ್ ಅದಾವ್ರಿ ಇವು, ಸಣ್ಣ ಸೇವ್ ಐತ್ರಿ ಅದು. ನೋಡ್ರಿ, ಈಗ ಸೇವ್ ಆದ ನಂತರ ಇವು ದಪ್ಪ ಮೆಣಸಿನ್ಕಾಯಿ ಅದಾವ್ರಿ. ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿವ್ರಿ ನಾವು. ಈ ರೀತಿ ಚಂದಂಗೆ ಮಾಡಿ ಕೊಟ್ರೆ ಮಕ್ಳು ಇದು ನೋಡೋಕೆ ಚಂದ ಅನಿಸ್ತೈತಿ, ತಿನ್ನೋಕ್ಕೂ ಬಾಯಾಗ ಅಷ್ಟೇ ಟೇಸ್ಟ್ ಅನಿಸ್ತೈತ್ರಿ ಇದು. ನೋಡ್ರಿ, ಈಗ ಒಲ್ಲೆ ಅನ್ನಲ್ದವ್ರು ಎಲ್ಲರೂ ಸೇರಿ ತಿಂತಾರ್ರಿ ಈ ರೀತಿ ಆತಂದ್ರೆ. ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿದ ಕೊತ್ತಂಬರಿ ಸೇರ್ಸಿದೀವಿ ನೋಡ್ರಿ ನಾವು. ನೋಡ್ರಿ, ಈಗ ರೆಡಿ ಆಗೈತ್ರಿ ಇಲ್ಲೇ ಮಸಾಲ ರೊಟ್ಟಿ.
ನೋಡಿರಿ, ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.